ಈ ಗಾಡಿದಲ್ಲ,
ಅದು ನಾನು ಅಲ್ಲ, ಅವ್ರು ತೊಗೊಂಬರ್ಬೇಕು, ನಾನಿರಲ್ಲ, ನಾನು ಹಿಂಗೆ ಆಫೀಸಿಗೆ ಬೇರೆ.
ಆಯ್ತು, ಒಬ್ರು ಕೂತ್ಕೊಳಪ್ಪ ಮನ.
ಪಂಚರ್ ಪಂಚರ್
ಇಲ್ಲ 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 ಸರ್, ಈ ಕಡೆ ಈ ಕಡೆ ಈ ಕಡೆ ಬನ್ನಿ ಸರ್, ಗಾಡಿ ಸರ್, ಈ ಕಡೆ ಬನ್ನಿ.
ಗಾಡಿ.
ಡೋರ್ ಕ್ಲೋಸ್ ಸರ್, ಸೈಡಿಗೆ
ನಿಮಿಷ ನೀವು ದಯ- ದಯವಿಟ್ಟು
ನೋಡ್ಕೊಳ್ಳಿ.
ಆಯಿತಾ? ಅದು ಹಂಗೆ ಇಟ್ಕೊಳ್ಳಿ ನಿಮ್ಮ ಕೈಲಿ, ಕಟ್ಬಿಡಪ್ಪ ನೀವು.
ಕಟ್ಬಿಟ್ಟು ಇಟ್ಕೊಳ್ಳಿ.
Tendar ವರ್ಕ್ಸ್ ಬಗ್ಗೆ ಮಾತ್ರ, ಬೇರೆ ಏನಿಲ್ಲ.
ಎರಡೂವರೆ ಸಾವಿರ. ನಾಗರಾಜಪ್ಪ ಡಿ ಎಂ.
ನೀವೆಲ್ಲ ವರ್ಕ್ನು ಸ್ಟ್ರೀಮ್ಲೈನ್ ಮಾಡಬೇಕು ಫ್ರೆಶ್ ಆಗಿ. ಈಗ ನಾವು ಕೇಳೋದಕ್ಕೆ ಒಂದಕ್ಕೂ ದಾಖಲೆ ಇಲ್ಲ. ಇನ್ನೂರು ಟೆಂಡರ್ಸ್
ಹಂಗೆ ಇರೋ ಅಮೌಂಟ್ ಮಾತ್ರ ಬಿಡಿ ಸರ್. ಎಂಟು ಸಾವಿರ.
ಸಾಕು ಬಿಡಿ ಸರ್.
ನೆಕ್ಸ್ಟ್ ಸುನೀತಾ.
ಇಲ್ಲ ಸರ್, ಹೇಳ್ಬಿಟ್ಟೆ ಮಾಡಿದೆ.
ಸುನೀತಾ.
ಅದು ಅವ್ರನ್ನ ಕ್ವಶನ್ ಮಾಡಬೇಕು ಇದರಿಂದ. How many applications, complaints regarding the construction of buildings in violation of plan?
Pramod H D ಯಾರಪ್ಪ?
ಎ ಟಿ ಎಮ್ಮಲ್ಲಿ ದುಡ್ಡು ತೊಗೊಳೋದೆ ಮೇಡಮ್. ದುಡ್ಡು ತೊಗೊಳಕ್ಕೆ ಡೆಪಾಸಿಟ್ ಮಾಡೋಕೆ ಹೋಗಿದ್ದೆ.
ಹ್ಮ್.
ಅವಾಗ ಯಾರೋ ಎ ಟಿ ಎಮ್ಮಲ್ಲಿ ನಮ್ದು ಕ್ಯಾಶ್ ಕೊಡ್ತೀನಿ, ಇದು ಮಾಡಿ ಅಂದರು, ಹಂಗೆ ಕೊಟ್ಟಿದ್ದೆ. ಬೇಕಾದ್ರೆ ಫೋನ್ ಮಾಡಿ ಕೇಳ್ಕೊಳ್ಳಿ.
ಎಷ್ಟು ಪೇ ಮಾಡಿದ್ಯಾ?
ಅವ್ರಿಗೂ ಹತ್ತು ಸಾವಿರ.
ಯಾವತ್ತದು?
ಯಾವುದೋ ಹಬ್ಬದ ದಿನ, ಹಿಂದೂ ದಿನ ಮೇಡಮ್.
ಹಾ?
ಯಾವುದೋ ಹಬ್ಬ ಇತ್ತು.
ಯಾವ ಹಬ್ಬ?
ಅಲ್ಲಿ ಡೇಟ್ ಇದೆ ನೋಡಿ ಮೇಡಮ್.
ಡೇಟ್ ನನಗೆ ಕಾಣಿಸುತ್ತೆ. ನೀನ್ ಅಧಿಕ ಪ್ರಸಂಗಿತನ ಬೇಡ.
ಅಲ್ಲ, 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 ಎ ಟಿ ಎಮ್ ಅಲ್ಲಿ, ಕರ್ನಾಟಕ ಬ್ಯಾಂಕ್ ಎ ಟಿ ಎಮ್ ಅಲ್ಲಿ.
ನನಗೇನ್ ಕಣ್ ಕಾಣಿಸಲ್ವಾ ಅಲ್ಲಿ? ಅಲ್ಲಿ ನೋಡ್ಕೊ ಅಂತ ಹೇಳೋದು, ನೀನು ಉದ್ದಟತನ ಮಾತಾಡ್ಬೇಡ.
ಹಂಗಲ್ಲ ಮೇಡಮ್, ಹಂಗಲ್ಲ ಹಂಗಲ್ಲ ಹಂಗಲ್ಲ.
ನಿನ್ನ ಜೋಬಲ್ಲಿ ತೆಗಿ. ಇಷ್ಟೆಲ್ಲ ಮಾತಾಡ್ತೀಯ ನೀನು ತಲಾಟೆ.
ಅಯ್ಯೋ ಸರ್.
ಪರ್ಸ್ ಚೆಕ್ ಮಾಡಿ.
ಪರ್ಸೇ ಇಲ್ಲ ಸರ್.
ಇಲ್ಲಾಂದ್ರೆ ಬೇಡ ಬಿಡಿ.
ಇದು ಯಾವ್ದು ಇನ್ನೊಂದು ಕೀ ಇದೆಯಲ್ಲ ನಿಮ್ಮ ಕಾರಲ್ಲಿ, ಹುಂಡೈದು? ಇದು ಯಾವ್ದ್ರದ್ದು ಇದು ಕೀ?
ಅದು ನಮ್ಮ ಫ್ರೆಂಡ್ದು ಸರ್ ಅದು.
ಏನು ಕಾರ್ ಇದು?
ಅದು ಪೇಟ ಸರ್.
ಇದು ನೀವೇ ಕಟ್ಕೊಂಡಿದ್ದೀರಿ?
ಸರ್, ಅದು ಕಾರ್ ಕೀ ಬಂದಿತ್ತು ಸರ್, ಬಿಟ್ಬಿಟ್ಟು ಹೋದ ಸರ್.
ನೀವೇ ಕಟ್ಕೊಂಡಿದ್ದೀರಿ?
ಹ್ಞೂ ಯಾರು ನಿಮ್ದು?
ಹಾಸ್ಪಿಟ್ಲ್.
ನಿಮ್ಮ ಹೆಸರು ನಾಗರಾಜನ?
ಚೇತನ್ ಯಾರು?
ಸರ್, ನಮ್ಮ ಬಾ ಹಳೆ ಬಾ
ಫೋಟೋ ತಗೊಳ್ಳಿ ಫಸ್ಟು. ಓಕೆ, ಆಯ್ತು.
ಕೌಂಟ್ ಸರ್, ನೀವು
ಕೌಂಟ್ ಮಾಡಿ,
ಪಂಚರ್ ಕೊಡಿ ಕರೆಕ್ಟಾಗಿ.
ಕೌಂಟ್ ಮಾಡಿ.
ಇದೊಂಚೂರು ಓಪನ್ ಮಾಡಿಸು, ಫೋನ್ಪೇ ಓಪನ್ ಮಾಡಿ.
ಅವ್ರ ಕೈಲಿ ಏನಾದ್ರು ಕೋಡ್ ಇದ್ರೆ ಓಪನ್ ಮಾಡೋಕ್ಕೆ ಹೇಳಿ. ಫೋನ್ಪೇ, ಜಿಪೇ, ಫೋನ್ಪೇ ಜಿಪೇ ಏನಾರು ಇದೆಯಾ?
ಇಲ್ಲ, ಓಪನ್ ಮಾಡಿದ್ದೀನಿ. ಇಲ್ಲ ಇಲ್ಲ, ಫೋನ್ಪೇ ಫೋನ್ಪೇ ಇಲ್ಲ, ಫೋನ್ಪೇ ಇಲ್ಲ.
ಹಾಂ, ಫೋನ್ಪೇ ಐತಾ? ಹಾಂ, ಫೋನ್ಪೇ ಓಪನ್ ಮಾಡಿ, ಕಟ್ ಮಾಡಿ.
ನಾಗರಾಜ್ ಸಿ.
ಫೋನ್ಪೇ ಓಪನ್ ಮಾಡಿ, ಹಿಸ್ಟ್ರಿಗೆ ಹೋಗ್ಬಿಡಿ.